ಪ್ರಿಯ ಸ್ನೇಹಿತರೆ, 2025ರ ಆಗಸ್ಟ್ 27ರಂದು ಪ್ರತಿಷ್ಠಾಪನೆ ಮಾಡಿದ ಗಣೇಶ ವಿಗ್ರಹಗಳನ್ನು 2025ರ ಸೆಪ್ಟೆಂಬರ್ 6ರ ಅನಂತ ಚತುರ್ದಶಿಯೊಳಗೆ ವಿಸರ್ಜಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಗಣೇಶನನ್ನು ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಗಣೇಶನ ಅಂತಹ ಹೆಸರುಗಳಲ್ಲಿ ವಿಘ್ನಹರ್ತ ಕೂಡ ಒಂದಾಗಿದೆ. ಆದ್ದರಿಂದ ಯಾವುದೇ ಶುಭ ಕಾರ್ಯದಲ್ಲಿ ವಿಘ್ನಗಳು ಎದುರಾಗಬಾರದೆಂದು ಆ ಕಾರ್ಯವನ್ನು ಆರಂಭಿಸುವ ಮುನ್ನ ಗಣೇಶನನ್ನು ಪೂಜಿಸಿ ಆತನ ಆಶೀರ್ವಾದವನ್ನು ಪಡೆದುಕೊಳ್ಳಲಾಗುತ್ತೆ. 2025ರ ಗಣೇಶ ಚತುರ್ಥಿ ದಿನದಂದು ಮನೆಯಲ್ಲಿ ಗಣೇಶನ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುತ್ತಿದ್ರೆ ಈ ತಪ್ಪುಗಳನ್ನು ಮಾಡಬಾರದು. ಈ ಹಬ್ಬವನ್ನು ದೇಶದಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಈ ದಿನ ಗಣಪತಿಯನ್ನು ಹೆಚ್ಚಿನ ಮನೆಯಲ್ಲಿಟ್ಟು ವಿಧಿವಿಧಾನಗಳ ಪ್ರಕಾರ ಪೂಜೆಯನ್ನು ಮಾಡ್ತಾರೆ. ಕೆಲವು ವಿಷಯಗಳನ್ನು ಗಣೇಶನಿಗೆ ಅತ್ಯಂತ ಪ್ರಿಯವೆಂದು ಪರಿಗಣಿಸಲಾಗುತ್ತದೆ ಮತ್ತು ಈ ವಿಷಯಗಳನ್ನು ಪೂಜೆಯಲ್ಲಿ ಬಳಸುವ ಮೂಲಕ ಬಪ್ಪನನ್ನು ಸಂತುಷ್ಟನಾಗುತ್ತಾನೆ ಮತ್ತು ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸುತ್ತಾನೆ ಎಂದು ಹೇಳಲಾಗುತ್ತದೆ. ಗಣಪತಿ ಪೂಜೆಯಲ್ಲಿ ಬಳಸಲೇಬೇಕಾದ ಆ 6 ವಸ್ತುಗಳಾವುವು? ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಮೊದಲನೆಯದು ಗರಿಕೆ. ಗರಿಕೆ ಹುಲ್ಲು ವಿಶೇಷವಾಗಿ ಗಣೇಶನಿಗೆ ಪ್ರಿಯವಾದದ್ದು ಎನ್ನುವ ನಂಬಿಕೆ ಇದೆ. ಗಣೇಶನ ಪೂಜೆಗೆ ಸ್ವಲ್ಪ ಸಮಯದ ಮೊದಲು ಗರಿಕೆ ಹುಲ್ಲನ್ನು ಕಿತ್ತು ತಾಜಾ ಹುಲ್ಲನ್ನು ಪೂಜೆಗೆ ಇಡಬೇಕು. ಪೂಜೆಯ ಸಮಯದಲ್ಲಿ ತಾಜಾ ದೂರ್ವಾವನ್ನು ಮುರಿದು ಗಣೇಶನಿಗೆ ಅರ್ಪಿಸಬೇಕು. ಗಣೇಶನಿಗೆ ಅರ್ಪಿಸುವ ದೂರ್ವಾದ ಹುಲ್ಲು ಕನಿಷ್ಠ 3 ಅಥವಾ 5 ಗರಿಗಳನ್ನು ಹೊಂದಿರಲೇಬೇಕೆನ್ನುವುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಎರಡನೆಯದು ಮೋದಕ. ಗಣಪತಿಗೆ ಸಿಹಿ ತಿಂಡಿಗಳಲ್ಲಿ ಮೋದಕ ಹೆಚ್ಚು ಇಷ್ಟ. ಈ ದಿನ ಮನೆಯಲ್ಲಿ ಮೋದಕಗಳನ್ನು ತಯಾರಿಸಲಾಗುತ್ತದೆ. ಗಣೇಶನನ್ನು ಲಂಬೋದರ ಎಂದು ಕರೆಯುತ್ತಾರೆ. ಆದ್ದರಿಂದ ಅವರ ಪೂಜೆಯಲ್ಲಿ ಸಿಹಿ ತಿಂಡಿಗಳನ್ನು ಸೇರಿಸುವುದು ಅಗತ್ಯವಾಗಿರುತ್ತದೆ ಮತ್ತು ಮೋದಕವು ಗಣಪತಿಜಿಗೆ ಅತ್ಯಂತ ಪ್ರಿಯವಾದದ್ದು. ಸಾಮಾನ್ಯವಾಗಿ ಅಕ್ಕಿ ಹಿಟ್ಟಿನಿಂದ ತಯಾರಿಸಿದ ಮೋದಕಗಳನ್ನು ಗಣೇಶನಿಗೆ ಅರ್ಪಿಸಲಾಗುತ್ತದೆ. ನೀವು ಕೂಡ ಬಪ್ಪನನ್ನು ನಿಮ್ಮ ಮನೆಗೆ ಆಹ್ವಾನಿಸಿದರೆ ಅವನ ಪೂಜೆಯಲ್ಲಿ ಕಡ್ಡಾಯವಾಗಿ ಮೋದಕವನ್ನು ಅರ್ಪಿಸಿ. ಸಿಂಧೂರ. ಗಣೇಶನಿಗೆ ಸಿಂಧೂರ ತಿಲಕ ಹಚ್ಚುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಸಿಂಧೂರವನ್ನು ಶುಭ ಮತ್ತು ಮಂಗಳದ ಸಂಕೇತವೆಂದು ಪರಿಗಣಿಸಲಾಗಿದೆ. ಗಣೇಶನಿಗೆ ಸಿಂಧೂರವನ್ನು ಅರ್ಪಿಸುವ ವಾಡಿಕೆಯೂ ಇದೆ. ಗಣೇಶನಿಗೆ ಸಿಂಧೂರವನ್ನು ಅರ್ಪಿಸಿದ ನಂತರ ನಿಮ್ಮ ಹಣೆಯ ಮೇಲೆ ಸಿಂಧೂರವನ್ನು ಹಚ್ಚಿ. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಅದೃಷ್ಟ ಸಿಗುತ್ತದೆ. ನಾಲ್ಕನೆಯದು ಬಾಳೆಹಣ್ಣು. ಹಣ್ಣುಗಳಲ್ಲಿ ಬಾಳೆಹಣ್ಣು ಅವನಿಗೆ ಅತ್ಯಂತ ಪ್ರಿಯವಾದದ್ದು ಎಂದು ಗಣಪತಿಯ ಬಗ್ಗೆ ಹೇಳಲಾಗಿದೆ. ಬಾಳೆಹಣ್ಣನ್ನು ಯಾವಾಗಲೂ ಜೋಡಿಯಾಗಿ ಗಣಪತಿಗೆ ಅರ್ಪಿಸಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಒಂದು ಬಾಳೆಹಣ್ಣನ್ನು ಎಂದಿಗೂ ಸಂಪೂರ್ಣವೆಂದು ಪರಿಗಣಿಸಲಾಗುವುದಿಲ್ಲ.
ಆದ್ದರಿಂದ ಪೂಜೆಯಲ್ಲಿ ನಿಯಮಿತವಾಗಿ ಬಾಳೆಹಣ್ಣುಗಳನ್ನು ಅರ್ಪಿಸಬೇಕು. ಐದನೆಯದು ಕೆಂಪು ಬಣ್ಣದ ಹೂ. ಕೆಂಪು ಬಣ್ಣವು ಗಣಪತಿಗೆ ಅಚ್ಚುಮೆಚ್ಚಿನ ಬಣ್ಣ. ಆದ್ದರಿಂದ ಕೆಂಪು ಬಣ್ಣದ ಹೂಗಳನ್ನು ಕಡ್ಡಾಯವಾಗಿ ಪೂಜೆಯಲ್ಲಿ ಬಳಸಬೇಕು. ನಿಮಗೆ ಬೇಕಾದರೆ ನೀವು ದಾಸವಾಳ ಹೂವನ್ನು ಗಣೇಶನಿಗೆ ಅರ್ಪಿಸಲು ಬಳಸಬಹುದು. ದಾಸವಾಳ ಹೂವನ್ನು ಗಣಪತಿ ಪೂಜೆಯಲ್ಲಿ ಸೇರಿಸುವ ಮೂಲಕ ನೀವು ಮಂಗಳಕರ ಲಾಭಗಳನ್ನು ಪಡೆಯುತ್ತೀರಿ. ಆರನೆಯದು ಕಬ್ಬು. ಗಣೇಶನ ಪೂಜೆಯಲ್ಲೂ ಕಬ್ಬು ಕೂಡ ತನ್ನ ಸ್ಥಾನವನ್ನು ಹೊಂದಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಗಣಪತಿಯನ್ನು ಸ್ಥಾಪಿಸಲು ಹೊರಟ್ರೆ ಪೂಜೆಯಲ್ಲಿ ಕಬ್ಬನ್ನು ಖಂಡಿತವಾಗಿಯೂ ತರಬೇಕು. ಗಣೇಶನಿಗೆ ಕಬ್ಬನ್ನು ಅರ್ಪಿಸುವುದು ನಿಮ್ಮ ಜೀವನಕ್ಕೆ ಮಾಧುರ್ಯವನ್ನು ನೀಡುತ್ತದೆ. 2025ರ ಗಣೇಶ ಚತುರ್ಥಿ ದಿನ ಗಣೇಶನ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುವಾಗ ನಾವು ಈ ತಪ್ಪುಗಳನ್ನು ಮಾಡಬಾರ್ದು. ಮೊದಲನೇದು, ಗಣೇಶನ ವಿಗ್ರಹವನ್ನು ನೆಲದ ಮೇಲೆ ಇಡಬಹುದೇ? ಗಣೇಶ ಚತುರ್ಥಿ ಹಬ್ಬದ ದಿನದಂದು ನೀವು ಮನೆಯಲ್ಲಿ ಗಣೇಶನ ವಿಗ್ರಹಗಳನ್ನು ಅಥವಾ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುತ್ತಿದ್ರೆ ಅಂತಹ ಸಮಯದಲ್ಲಿ ನೀವು ಅದನ್ನು ನೇರವಾಗಿ ಖಾಲಿ ನೆಲದ ಮೇಲೆ ಇಡಬಾರದು. ಈ ರೀತಿ ಖಾಲಿ ನೆಲದ ಮೇಲೆ ಗಣೇಶನ ವಿಗ್ರಹವನ್ನು ಇಡುವುದು ಶುಭವಲ್ಲವೆಂದು ಪರಿಗಣಿಸಲಾಗುತ್ತದೆ. ಗಣೇಶನ ವಿಗ್ರಹವನ್ನು ಯಾವಾಗಲೂ ಒಂದು ಮರದ ಪೀಠದ ಮೇಲೆ ಸ್ಥಾಪಿಸಬೇಕು ಹಾಗೂ ಈ ವಿಗ್ರಹವನ್ನು ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯ ಮೇಲೆ ಪ್ರತಿಷ್ಠಾಪನೆ ಮಾಡುವುದು ಶುಭ. ಈ ರೀತಿ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವುದರಿಂದ ಸಕಾರಾತ್ಮಕ ಶಕ್ತಿ ನಿಮ್ಮತ್ತ ಆಕರ್ಷಿತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಗಣೇಶನ ವಿಗ್ರಹವನ್ನು ಎಷ್ಟು ವಿಗ್ರಹಗಳನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು? ನೀವು ನಿಮ್ಮ ಮನೆಯಲ್ಲಾಗಿರಬಹುದು ಅಥವಾ ಪೆಂಡಾಲ್ಗಳಲ್ಲಾಗಿರಬಹುದು. ಒಂದಕ್ಕಿಂತ ಹೆಚ್ಚು ಗಣೇಶನ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಬಾರದು. ಕೇವಲ ಒಂದೇ ಒಂದು ವಿಗ್ರಹವನ್ನು ಮಾತ್ರ ಇಡಬೇಕು. ಈ ದಿನ ಒಂದಕ್ಕಿಂತ ಹೆಚ್ಚು ಗಣೇಶನ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ನಿಮಗೆ ಪೂಜೆಯ ಫಲ ದೊರೆಯದೇ ಇರಬಹುದು. ಗಣೇಶನು ನಿಮ್ಮ ಜೀವನದಲ್ಲಿ ಗೊಂದಲಗಳನ್ನು ಹೆಚ್ಚಾಗಿಸುವನು. ಗಣೇಶನ ವಿಗ್ರಹವನ್ನು ಯಾವ ದಿಕ್ಕಿನತ್ತ ಪ್ರತಿಷ್ಠಾಪನೆ ಮಾಡಬೇಕು? ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವ ಸಮಯದಲ್ಲಿ ನಾವು ಯಾವ ದಿಕ್ಕಿನಲ್ಲಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು ಎಂಬುದನ್ನು ಸರಿಯಾಗಿ ತಿಳಿದುಕೊಂಡಿರಬೇಕು. ನಾವು ಗಣೇಶನ ವಿಗ್ರಹ ಅಥವಾ ಮೂರ್ತಿಯನ್ನು ಯಾವಾಗಲೂ ಈಶಾನ್ಯ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಈಶಾನ್ಯ ದಿಕ್ಕಿಗೆ ಸಾಧ್ಯವಾಗದೇ ಇದ್ದರೆ ನೀವು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂಡ ಗಣೇಶನ ವಿಗ್ರಹವನ್ನು ಇಡಬಹುದು. ಈ ರೀತಿ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಗಳು ಆಕರ್ಷಿತವಾಗುತ್ತವೆ. ಇಂತಹ ವಿಗ್ರಹ ಇಡಬಾರದು. ನಾವು ಮುರಿದ ಅಥವಾ ತುಂಡಾದ ಗಣೇಶನ ವಿಗ್ರಹವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬಾರದು. ಮುರಿದ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ಅಶುಭ ಫಲಗಳು ದೊರೆಯುವುದು. ಇದು ದೋಷವನ್ನುಂಟು ಮಾಡುತ್ತದೆ. ಇವುಗಳನ್ನು ಅರ್ಪಿಸಬಾರದು. ಗಣೇಶನಿಗೆ ತುಳಸಿ ದಳಗಳನ್ನು ಮತ್ತು ಕೇದಿಗೆ ಹೂಗಳನ್ನು ಅರ್ಪಿಸುವುದು ನಿಷಿದ್ಧವಾಗಿದೆ. ಇದರ ಬದಲಾಗಿ ನೀವು ದೂರ್ವ, ಕೆಂಪು ಬಣ್ಣದ ಹೂ ಮತ್ತು ಮೋದಕವನ್ನು ಅರ್ಪಿಸಬೇಕು. ಗಣಪತಿ ಪೂಜೆಯಲ್ಲಿ ದಕ್ಷಿಣಾವರ್ತಿ ಶಂಖವನ್ನು ಊದುವುದು ಅಶುಭ ಮತ್ತು ನಿಷಿದ್ಧವೆಂದು ಪರಿಗಣಿಸಲಾಗುತ್ತದೆ.
ಗಣೇಶನನ್ನ ವಿಸರ್ಜನೆ ಮಾಡುವಾಗ ಇವುಗಳು ಗಮನದಲ್ಲಿರಲಿ. ಗಣಪತಿಯನ್ನ ವಿಧಿವಿಧಾನಗಳ ಪ್ರಕಾರ ವಿಸರ್ಜನೆ ಮಾಡಬೇಕು. ಗಣೇಶನನ್ನ ವಿಸರ್ಜನೆ ಮಾಡುವ ಮುನ್ನ ಆತನನ್ನ ಪೂಜಿಸಿ ಮಂತ್ರಗಳನ್ನು ಪಠಿಸುತ್ತಾ ವಿಸರ್ಜನೆ ಮಾಡಬೇಕು. ಗಣೇಶನನ್ನ ಪೂಜಿಸದೆ ಆತುರದಿಂದ ವಿಸರ್ಜನೆಯನ್ನ ಮಾಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಸಾಮಾನ್ಯವಾಗಿ ನಾವು ಹಬ್ಬಗಳನ್ನು ಮನೆಯ ದೇವರ ಕೋಣೆಯಲ್ಲಿ, ದೇವಸ್ಥಾನಗಳಲ್ಲಿ ಆಚರಿಸುತ್ತೇವೆ. ಆದರೆ ಗಣೇಶ ಚತುರ್ಥಿ ಹಬ್ಬವನ್ನು ಸಮಾಜದ ಮುಖ್ಯ ವಾಹಿನಿಯೊಂದಿಗೆ ಒಂದುಗೂಡಿ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಸೂಕ್ತ ನಿಯಮಗಳ ಪ್ರಕಾರ ಭಕ್ತಿಯಿಂದ ಗಣೇಶನನ್ನು ಪೂಜಿಸಿದರೆ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಸಂತೋಷವನ್ನು, ಶಾಂತಿಯನ್ನು ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಗಣೇಶನನ್ನು ಪೂಜಿಸುವಾಗ ನೀವು ಈ ತಪ್ಪುಗಳನ್ನು ಮಾಡಬೇಡಿ. ಇನ್ನು ಗಣೇಶನಿಗೆ ಎಷ್ಟು ಗರಿಕೆ ಇಟ್ಟರೆ ಒಳ್ಳೆಯದು? ಬೆಸ ಸಂಖ್ಯೆಯಲ್ಲಿಯೇ ಏಕೆ ಅರ್ಪಿಸಬೇಕು? ಹಿಂದೂಗಳ ಮಂಗಳಕರವಾದ ಹಬ್ಬದಲ್ಲಿ ಗಣೇಶ ಚತುರ್ಥಿಯು ಒಂದಾಗಿದ್ದು, ಈ ಬಾರಿ ಆಗಸ್ಟ್ 27ರಂದು ಹಬ್ಬವನ್ನು ಆಚರಿಸಲಾಗ್ತಿದೆ. ಈ ಚೌತಿಯಂದು ಗಣೇಶನಿಗೆ ಪ್ರಿಯವಾದ ತಿನಿಸುಗಳ ಜೊತೆಗೆ ಪೂಜೆಯ ವೇಳೆ ಗರಿಕೆಯನ್ನು ಅರ್ಪಿಸಲಾಗುತ್ತದೆ. ಆದರೆ ಗರಿಕೆ ಅರ್ಪಿಸುವ ಮುನ್ನ ಎಷ್ಟು ಗರಿಕೆ ಇಟ್ಟರೆ ಮಂಗಳಕರ ಎಂಬುದನ್ನು ತಿಳಿದಿರುವುದು ಒಳ್ಳೆಯದು. ಗಣೇಶನಿಗೆ ಎಷ್ಟು ಗರಿಕೆ ಇಟ್ಟರೆ ಒಳ್ಳೆಯದು? ಬೆಸ ಸಂಖ್ಯೆಯಲ್ಲಿಯೇ ಏಕೆ ಅರ್ಪಿಸಬೇಕು? ಗಣೇಶನಿಗೆ ಗರಿಕೆ ಅರ್ಪಿಸಿದರೆ ಸಾಕು, ಸಂಪನ್ನನಾಗುತ್ತಾನೆ ಎಂದು ಹೇಳಲಾಗುತ್ತದೆ. ಆದರೆ ಗಣೇಶ ಗರಿಕೆಯನ್ನು ಅರ್ಪಿಸುವಾಗ ಹಸಿರಾದ ಎಳೆಯ ಗರಿಕೆಯನ್ನು ಮಾತ್ರ ಅರ್ಪಿಸಿ, ಖುಷಿ ಬಂದಂತೆ ಗರಿಕೆಯನ್ನು ಅರ್ಪಿಸುವಂತಿಲ್ಲ. ಗಣೇಶನಿಗೆ 21 ಗರಿಕೆಗಳನ್ನು ಅರ್ಪಿಸುವುದು ಮಂಗಳಕರ ಎಂದು ಹೇಳಲಾಗಿದೆ. ಈ ಗರಿಕೆಯ ಪ್ರತಿಯೊಂದು ಕಡ್ಡಿಯಲ್ಲಿ 3 ಅಥವಾ 5 ಎಸಳು ಇರಬೇಕು. 21 ಕಟ್ಟುಗಳನ್ನು ತಯಾರಿಸಿ ಗರಿಕೆಯ ಬುಡಕ್ಕೆ ಗಂಧವನ್ನು ಲೇಪಿಸಿ ಅರ್ಪಣೆ ಮಾಡಿದರೆ ಒಳ್ಳೆಯದಂತೆ. ಇನ್ನು ಗಣೇಶನಿಗೆ 21 ಗರಿಕೆ ಅರ್ಪಣೆ ಮಾಡಿದರೆ ವಿಘ್ನಗಳು ದೂರವಾಗುತ್ತದೆ, ಅದೃಷ್ಟವು ಒಲಿದು ಬರುತ್ತದೆ ಎನ್ನುವ ನಂಬಿಕೆಯೂ ಇದೆ. ಬೆಸ ಸಂಖ್ಯೆಯಲ್ಲೇ ಗರಿಕೆ ಅರ್ಪಿಸುವುದರ ಹಿಂದಿನ ಕಾರಣ ಈ ಕಾರಣ ಇದೆ. ಗಜಾನನ ಗರಿಕೆ ಪ್ರಿಯ. ಹೀಗಾಗಿ ಡೊಳ್ಳು ಹೊಟ್ಟೆ ಗಣಪನಿಗೆ ಸಾಮಾನ್ಯವಾಗಿ ಬೆಸ ಸಂಖ್ಯೆಯಲ್ಲಿ 3, 5, 7 ಅಥವಾ 21ರಂತೆ ಅರ್ಪಿಸಬೇಕು ಎನ್ನಲಾಗುತ್ತದೆ. ಹೆಚ್ಚಿನವರು 21 ಗರಿಕೆಯನ್ನು ಅರ್ಪಿಸುತ್ತಾರೆ. ಇದರಿಂದ ಅದೃಷ್ಟವು ಒಲಿಯುತ್ತದೆ, ಕಷ್ಟಗಳು ದೂರವಾಗಿ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಸುತ್ತದೆ ಎನ್ನುವ ನಂಬಿಕೆ ಇದೆ. ಬೆಸ ಸಂಖ್ಯೆಯು ಮಂಗಳಕರವಾದದ್ದು. ಹೀಗಾಗಿ ಗೌರಿ ಪುತ್ರನಿಗೆ ನೈವೇದ್ಯದಿಂದ ಹಿಡಿದು ಗರಿಕೆ ಹೀಗೆ ಏನೇ ಅರ್ಪಿಸಲಾದರೂ ಕೂಡ ಬೆಸ ಸಂಖ್ಯೆಯನ್ನು ಅರ್ಪಿಸಲಾಗುತ್ತದೆ. ಇನ್ನು ಈ ಗಣೇಶನ ಮುಖ ಬಿಟ್ಟು ದೇಹದ ಉಳಿದ ಭಾಗವನ್ನು ಗರಿಕೆಯಿಂದ ಅಲಂಕರಿಸಿದರೆ ಒಳ್ಳೆಯದು ಎನ್ನಲಾಗಿದೆ. ಈ ಮಾಹಿತಿ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.